ಇತ್ತ ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ರಾಜೀವ್ ಗೌಡ ಅಬ್ಬರದ ಪ್ರಚಾರದಲ್ಲಿ ತೊಡಗಿದ್ದಾರೆ. ರಾಜೀವ್ ಗೌಡ ಪರವಾಗಿ ಬಿಜೆಪಿ ಶಾಸಕ ST Somashekhar ಇವತ್ತು ಪ್ರಚಾರ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ. ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿಗಳು ಜನರಿಗೆ ಅನುಕೂಲವಾಗಿದೆ. ಕಾಂಗ್ರೆಸ್ ಜಾರಿ ಮಾಡಿದಂತಹ ಐದು ಗ್ಯಾರಂಟಿ ಯೋಜನೆಗಳು ಜನಸಾಮಾನ್ಯರಿಗೆ ಅನುಕೂಲವಾಗಿದೆ ಅಂತ ಬಿಜೆಪಿ ಶಾಸಕ ST Somashekhar ಹೇಳಿದ್ದಾರೆ. ಗ್ಯಾರಂಟಿ ಕೊಟ್ಟಿರುವಂತಹ ಸರ್ಕಾರವನ್ನ ಜನರು ನೆನಪು ಮಾಡಿಕೊಳ್ಬೇಕು. ಸರ್ಕಾರದ ಗ್ಯಾರಂಟಿಗಳನ್ನ ಮನೆ ಮನೆಗೆ ತಲುಪಿಸುವಂತಹ ಕೆಲಸವನ್ನ ಮಾಡಿದ್ದೀವಿ. ಯಶವಂತಪುರದ ಉಳ್ಳಾಲದಲ್ಲಿ ಕಾರ್ಯಕರ್ತರ ಸಭೆಯಲ್ಲಿ ST Somashekhar ಹೇಳಿಕೆ ಕೊಟ್ಟಿದ್ದಾರೆ. ಉಡುಪಿ ಚಿಕ್ಕಮಗಳೂರಿನ ಸಂಸದೆ ಕೇಂದ್ರ ಸಚಿವೆ ಕೂಡ ಆಗಿದ್ದಾರೆ. ನಾವು ಶೋಭಾ ಕರಂದ್ಲಾಜೆಗೆ ಗೋ ಬ್ಯಾಕ್ ಅನ್ನಬೇಕು. ಬಿಜೆಪಿ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ವಿರುದ್ಧ ಸೋಮಶೇಖರ್ ಕಿಡಿಕಾರಿದ್ದಾರೆ.
ಉತ್ತರ ಲೋಕಸಭಾ ಕ್ಷೇತ್ರದ ಸಾರ್ವತ್ರಿಕ ಚುನಾವಣೆಯ ಸಭೆಯನ್ನ ಇಂದು ಸೊಳ್ಳೆಯಲ್ಲಿ ಮಾರುತಿ ನಗರದಲ್ಲಿ ಏರ್ಪಡಿಸಲಾಗಿದ್ದು, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿದೆ. ಬೇರೆ ಕಾರ್ಯಕ್ರಮಗಳು ಇರೋದ್ರಿಂದ ಹೋಗಬೇಕಾದ್ರೆ ಶ್ರೀನಿವಾಸ ಸ್ವಾಗತಕ್ಕೆ ಕೆಲವೇ ಕ್ಷಣಗಳಲ್ಲಿ ನಮ್ಮ ಅಭ್ಯರ್ಥಿಯಾದಂತಹ ರಾಜೀವ್ ಗೌಡರು ಮಾತನಾಡಲಿದ್ದಾರೆ. ದಯಮಾಡಿ ಯಾರು ಗಲಾಟೆ ಮಾಡದೆ.
ಬಹಳ ಗಾತ್ರದಲ್ಲಿ ಸೇರಿರೋದು ನನಗೆ ಅತ್ಯಂತ ಖುಷಿ ಕೊಡ್ತಾ ಇದೆ, ಸಂತೋಷ ಕೊಡ್ತಾ ಇದೆ. ಅದರ ಮೇಲೆ ನೀವೆಲ್ಲ ಈ ತರ ಬಂದಿರೋದು ನಮ್ಗೆ ಶಕ್ತಿ ಕೊಡ್ತಾ ಇದೆ ಅಂತ ಹೇಳ್ತೀನಿ. ನೀವೆಲ್ಲ ಈ ಬಿಸಿಲಿನಲ್ಲಿ, ಆ, ಇಲ್ಲಿ ಫ್ಯಾನ್ ವರ್ಕ್ ಆಗ್ತಾ ಇದ್ರೆ ಇಲ್ಲ ಗೊತ್ತಿಲ್ಲ, ಆದ್ರೂ ಇಲ್ಲಿ ಕೂತಿದ್ದೀರಾ. ಇನ್ ಒಂದು ವಾರ ಇದೇ ತರ ಸ್ವಲ್ಪ ಶೆಕೆಯಲ್ಲಿ ಓಡಾಡ್ಬೇಕಾಗತ್ತೆ. ಅದಾದ ತಕ್ಷಣ ಎಲೆಕ್ಷನ್ ಮುಗಿಯುತ್ತೆ. ಕೌಂಟಿಂಗ್ ಡೇ ದಿವಸ ಟಿವಿ ಆನ್ ಮಾಡಿ ಗೊತ್ತಾಗತ್ತೆ ನಮ್ಮ ಗೆಲುವು ಖಚಿತ. ಇಲ್ಲಿ ಮಹಿಳೆಯರು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬಂದಿರೋದು ಇನ್ನೂ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಏಕೆಂತಂದ್ರೆ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇತ್ತೀಚೆಗೆ ಮಾಡಿರೋ ಕೆಲಸಗಳು ಬಹಳ ಮಹಿಳೆಯರು ಫೋಕಸ್ ಮಾಡಿರೋ ಕೆಲಸಗಳೇ. ಅದಕ್ಕೋಸ್ಕರ ನೀವೆಲ್ಲ ಅದ್ರ ಬಗ್ಗೆ ನಿಮ್ಗೆ ಬೆನಿಫಿಟ್ ಆಗಿದೆ, ನಿಮ್ಗೆ ಗೊತ್ತಿರೋರಿಗೆ ಬೆನಿಫಿಟ್ ಆಗಿದೆ ಅಂತ ನೀವು ಎಲ್ಲ ಬಂದಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಇಲ್ಲಿ ನೀವು ಇಷ್ಟು ಬಹಳ ಗಾತ್ರದಲ್ಲಿ ಸೇರಿರೋದು ನನಗೆ ಅತ್ಯಂತ ಖುಷಿ ಕೊಡ್ತಾ ಇದೆ, ಸಂತೋಷ ಕೊಡ್ತಾ ಇದೆ. ಅದರ ಮೇಲೆ ನೀವೆಲ್ಲ ಈ ತರ ಬಂದಿರೋದು ನಮ್ಗೆ ಶಕ್ತಿ ಕೊಡ್ತಾ ಇದೆ ಅಂತ ಹೇಳ್ತೀನಿ. ನೀವೆಲ್ಲ ಈ ಬಿಸಿಲಿನಲ್ಲಿ, ಆ, ಇಲ್ಲಿ ಫ್ಯಾನ್ ವರ್ಕ್ ಆಗ್ತಾ ಇದ್ರೆ ಇಲ್ಲ ಗೊತ್ತಿಲ್ಲ, ಆದ್ರೂ ಇಲ್ಲಿ ಕೂತಿದ್ದೀರಾ. ಇನ್ ಒಂದು ವಾರ ಇದೇ ತರ ಸ್ವಲ್ಪ.
ಇನ್ನು ಪ್ರೊಫೆಸರ್ ರಾಜೀವ್ ಗೌಡ ಅವರ ಮಾತುಗಳನ್ನ ಕೇಳ್ತಾ ಇದ್ರಿ. ಐದು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ವಿ, ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ವಿ, ಐದು ಗ್ಯಾರಂಟಿಗಳನ್ನ ನಾವು ಈಡೇರಿಸಿದ್ದೀವಿ. ಅಲ್ಲದೆ ಇದು ಬಡವರಿಗೆ ತುಂಬಾ ಅನುಕೂಲಕರವಾಗಿದೆ ಅಂತ ನಾವು ಕೂಡ ಭಾವಿಸಿದ್ದೀವಿ. ಜನರಿಂದ ಉತ್ತಮ ಸ್ಪಂದನೆ ಕೂಡ ಸಿಗ್ತಾ ಇದೆ. ಹೀಗಾಗಿ ಐದು ಗ್ಯಾರಂಟಿ ಯೋಜನೆಗಳು ಜನರಿಗೆ ಅಪಾರವಾಗಿ ಸಹಾಯವಾಗಿದೆ. ಇನ್ನು ಅದೇ ರೀತಿಯಾಗಿ ಜನರು ಕೂಡ ನಮ್ಮ ಪರವಾಗಿ ಒಲವನ್ನು ತೋರ್ತಾ ಇದ್ದಾರೆ. ಹೀಗಾಗಿ ನಮ್ಮ ಪಕ್ಷಕ್ಕೆ ಮತವನ್ನ ಹಾಕ್ತಾರೆ ಅನ್ನುವಂತಹ ಒಂದು ವಿಶ್ವಾಸವನ್ನ ಪ್ರೊಫೆಸರ್ ರಾಜೀವ್ ಗೌಡ ಅವರು ವ್ಯಕ್ತಪಡಿಸಿದ್ದಾರೆ. ಇನ್ನು ಅದೇ ರೀತಿಯಾಗಿ ಮುಂಬರುವಂತಹ ಈ ಒಂದು ಲೋಕಸಭೆ ಚುನಾವಣೆ ಬಳಿಕ ಇಪ್ಪತ್ತೈದು ಗ್ಯಾರಂಟಿಗಳನ್ನ ಘೋಷಣೆ ಮಾಡ್ತಾ ಇದ್ದೀವಿ. ಒಂದು ವೇಳೆ ಕೇಂದ್ರದಲ್ಲಿ ಸರ್ಕಾರ ಆದರೆ ಇಪ್ಪತ್ತೈದು ಗ್ಯಾರಂಟಿಗಳನ್ನ ಜಾರಿ ಮಾಡೋದಾಗಿ ಕೂಡ ಮಾತನಾಡಿದ್ದಾರೆ. ಇನ್ನು ಐದು ಗ್ಯಾರಂಟಿಗಳ ಒಂದು ಮಹತ್ವವನ್ನ ಮುಂದೆ ಇಟ್ಕೊಂಡು ಲೋಕಸಭೆ ಚುನಾವಣೆಗಾಗಿ ವೋಟನ್ನ ಪಡೆಯೋದಕ್ಕೆ ಮುಂದಾಗ್ತಾ ಇದ್ದಾರೆ.
ಸೋಮಶೇಖರ್ ಅವರಿಗೆ ಬೆಂಬಲವನ್ನ ಕೊಡ್ತಾ ಇದ್ದಾರೆ ಬಂಧುಗಳೇ. ಇದೆಲ್ಲ ಕಾರಣ ಏನು ಅಂತಂದ್ರೆ ತಾವೆಲ್ಲ ನೋಡಿದ್ದೀರ, ಯಶವಂತಪುರ ಯಶವಂತಪುರ ಅಂದ್ರೆ ಸೋಮಶೇಖರ್. ಕಾಂಗ್ರೆಸ್ ಪಕ್ಷ ಇವತ್ತು ನಿಮ್ಮ ಪಕ್ಷ ನಿಮ್ಮ ಮುಂದೆ ನಿಂತಿದೆ. ಇವತ್ತು ಸಿದ್ದರಾಮಯ್ಯನವರು ಸಹ ಯೋಚನೆ ಮಾಡೋಕ್ಕೋಸ್ಕರ ಇಲ್ಲಿ ಬಂದಿದ್ದೇವೆ. ತಾವೆಲ್ಲ ಯೋಚನೆ ಮಾಡಬೇಕು. ತಾವೆಲ್ಲ ವಿದ್ಯಾವಂತರು, ಬುದ್ಧಿವಂತರು, ಈ ಸರ್ಕಾರವನ್ನು ಮುನ್ನಡೆಸುವಂತ ಸಾಮರ್ಥ್ಯ ಇರ್ತಕ್ಕಂಥವ್ರು. ಏನೊಬ್ಬ ಶಾಸಕರಾಗದೆ ಆಯ್ಕೆ ಆಗಬೇಕು ಅಂತಂದ್ರೆ ಅದನ್ನು ನಿರ್ಧಾರ ಮಾಡುವಂಥವ್ರು ನೀವು. ಇವತ್ತು ಚುನಾವಣೆ, ಇವತ್ತು ಪ್ರಯಾಣ ಮಾಡಿದಂತ ಒಬ್ಬ ಉನ್ನತ ರಾಜಕಾರಣಿ, ಅವರು ಕೂಡ ರಾಜ್ಯಸಭಾ ಸದಸ್ಯರಾಗಿ ಆರು ವರ್ಷದ ಕಾಲ ಕೆಲಸವನ್ನ ಮಾಡಿದ್ದಾರೆ. ಅತಿ ವಿದ್ಯಾವಂತ ವ್ಯಕ್ತಿ. ಅದರ ಜೊತೆಗೆ ಅವರ ತಂದೆಯವರು ಕೂಡ ವೆಂಕಟಪ್ಪನವರು ನಮ್ಮ ಕರ್ನಾಟಕ ರಾಜ್ಯದ ಸ್ಪೀಕರ್ ಆಗಿ ಕೆಲಸವನ್ನ ಮಾಡಿದಂತವರು. ಅವರ ದೊಡ್ಡಪ್ಪನವರು ನಮ್ಮ ಕ್ಷೇತ್ರದ ಏನು ಇಡೀ ಕರ್ನಾಟಕ ರಾಜ್ಯಕ್ಕೆ ನಂದಿನಿ ಮಿಲ್ಕ್ ಫೌಂಡೇಶನ್ ಅನ್ನ ತಂದಂತವರು. ನಡತೆ ನೋಡಿಕೊಂಡು ಸೋಮಶೇಖರ್ ಅವರಿಗೆ ಬೆಂಬಲವನ್ನ ಕೊಡ್ತಾ ಇದ್ದಾರೆ ಬಂಧುಗಳೇ. ಇದೆಲ್ಲ ಕಾರಣ ಏನು ಅಂತಂದ್ರೆ ತಾವೆಲ್ಲ ನೋಡಿದ್ದೀರ, ಸೋಮಶೇಖರ್ ಅಂದ್ರೆ ಯಶವಂತಪುರ, ಯಶವಂತಪುರ ಅಂದ್ರೆ ಸೋಮಶೇಖರ್. ಕಾಂಗ್ರೆಸ್ ಪಕ್ಷ ಇವತ್ತು ನಿಮ್ಮ ಪಕ್ಷ ನಿಮ್ಮ ಮುಂದೆ ನಿಂತಿದೆ. ಇವತ್ತು ಸಿದ್ದರಾಮಯ್ಯನವರು ಸಹ ಯೋಚನೆ ಮಾಡೋಕ್ಕೋಸ್ಕರ ಇಲ್ಲಿ ಬಂದಿದ್ದೇವೆ. ತಾವೆಲ್ಲ ಯೋಚನೆ ಮಾಡಬೇಕು. ತಾವೆಲ್ಲ ಇದೆ ಅಂತ ಹೇಳ್ತೀನಿ. ಎಲ್ಲ ಈ ಬಿಸಿಲಲ್ಲಿ ಇಲ್ಲಿ ಫ್ಯಾನ್ ವರ್ಕ್ ಆಗ್ತಾ ಇದ್ರೆ ಇಲ್ಲ ಗೊತ್ತಿಲ್ಲ, ಆದ್ರೂ ಇಲ್ಲಿ ಕೂತಿದ್ದೀರಾ. ಇನ್ ಒಂದು ವಾರ.
ಕೆಲವರಿಗೆ ಎರಡು ಸಾವಿರ ಅಲ್ಲ, ಎರಡು ಲಕ್ಷ ಅಲ್ಲ, ಎರಡು ಕೋಟಿ ಲೆಕ್ಕಕ್ಕಿಲ್ಲ. ಅವರು ಅದು ಅದು ಅವರಿಗೆ ಬೇಕಾಗಿಲ್ಲ. ಕೆಲವರಿಗೆ ಇನ್ನೂರು ಯೂನಿಟ್ ಬೇಕಾಗಿಲ್ಲ. ಇನ್ನೂರು ರೂಪಾಯಿಯಿಂದ ಎಂಟು ನೂರು ರೂಪಾಯಿ ಗಂಟನ್ನು ಕೂಡ ಉಳಿತಾಯ ಯೋಜನೆ ಆಗ್ತಕ್ಕಂತಹದ್ದು. ಥ್ರೂಔಟ್ ಕರ್ನಾಟಕದಲ್ಲಿ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಮಹಿಳೆಯರು ಓಡಾಡಿದ್ರೆ ಅದಕ್ಕೆ ಉಚಿತವಾಗಿ ಮಾಡ್ತಕ್ಕಂತಹದ್ದು. ಯುವ ನಿಧಿ ಸಾವಿರದ ನೂರ ಐವತ್ತು ಜನರಿಗೆ ಆ ಯುವ ನಿಧಿ ಕೊಡ್ತಕ್ಕಂತಹದ್ದು ನಮ್ಮ ಕ್ಷೇತ್ರದಲ್ಲಿ. ಒಟ್ಟಾರೆ ಮೂರು ಲಕ್ಷದ ನಲವತ್ತ ಐದು ಗ್ಯಾರಂಟಿ ಏನಿದೆ ಅದನ್ನ ತಲುಪ್ತಕ್ಕಂಥ ವ್ಯವಸ್ಥೆ ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ಆಗ್ತಾ ಇದೆ.
ನಾನು ನನ್ನ ಕ್ಷೇತ್ರ, ನನ್ನ ಶಾಸಕರ ಕಚೇರಿಯಲ್ಲಿ ಸುಮಾರು ಅರವತ್ತು ಜನ ಮಹಿಳೆಯರು ಸುಮಾರು ಏಳೆಂಟು ತಿಂಗಳು ಸತತ ಪ್ರಯತ್ನವನ್ನ ಮಾಡಿದ್ರು. ಪ್ರತಿಯೊಬ್ಬರಿಗೂ ಈ ಐದು ಯೋಜನೆಗಳ ಬರ್ತಕ್ಕಂಥ ವ್ಯವಸ್ಥೆ ಇದು ಸರ್ಕಾರದ. ಕೆಲವರಿಗೆ ಎರಡು ಸಾವಿರ ಅಲ್ಲ, ಎರಡು ಲಕ್ಷ ಅಲ್ಲ, ಎರಡು ಕೋಟಿ ಲೆಕ್ಕಕ್ಕಿಲ್ಲ.